ಡಿಬಿ ಇನಾಮದಾರ್ ಫೌಂಡೇಶನ್ ವತಿಯಿಂದ ಗ್ರಂಥಾಲಯಕ್ಕೆ ಪುಸ್ತಕ ವಿತರಣೆ. ಮಾಜಿ ಸಚಿವರಾದ ದಿವಂಗತ ಡಿಬಿ ಇನಾಮದಾರ್ ಇವರ ಹುಟ್ಟುಹಬ್ಬದ ಸ್ಮರಣಾರ್ಥವಾಗಿ ನೇಗಿನಹಾಳ ಗ್ರಾಮದ ಗ್ರಂಥಾಲಯಕ್ಕೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಜರುಗಿತು. ವಿಕ್ರಮ್ ಇನಾಮದಾರ್ ಹಾಗೂ ಶ್ರೀಮತಿ ಲಕ್ಷ್ಮೀ ಇನಾಮದಾರ್ ಇವರ ಸಾರಥ್ಯದಲ್ಲಿ ನಡೆಸಲಾಗುತ್ತಿರುವ ಡಿಬಿ ಇನಾಮದಾರ್ ಫೌಂಡೇಶನ್ ವತಿಯಿಂದ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ನೀಡಿರುವಂಥದ್ದು. ಚಿಕ್ಕ ಮಕ್ಕಳಿಂದ ವಯೋವೃದ್ಧರಿಗೆ ಸಹಾಯಕವಾಗುವಂತಹ ಸುಮಾರು 100ಕ್ಕೂ ಹೆಚ್ಚು ಪುಸ್ತಕಗಳನ್ನು ಈ ಸಂದರ್ಭದಲ್ಲಿ ವಿತರಿಸಲಾಯಿತು. ಈ ವೇಳೆ ಶ್ರೀಮತಿ ಲಕ್ಷ್ಮೀ ಇನಾಮದಾರ್ ಅವರು ಮಾತನಾಡಿ, ದಿವಂಗತ ಡಿಬಿ ಇನಾಮದಾರ್ ಅವರು ಹೆಚ್ಚು ಓದಿನಲ್ಲಿ ಆಸಕ್ತಿ ಉಳ್ಳವರಾಗಿದ್ದರು. ಅವರ ಆದರ್ಶ ನಮಗೆ ಸ್ಫೂರ್ತಿಯಾಗಿದೆ. ಆದರೆ ಪ್ರಸ್ತುತ ದಿನಮಾನಗಳಲ್ಲಿ ಎಲ್ಲ ವರ್ಗದ ಹಾಗೂ ಎಲ್ಲ ವಯೋಮಾನದ ಜನರು ಹೆಚ್ಚು ಹೊತ್ತು ಮೊಬೈಲ್ನಲ್ಲಿ ಕಾಲ ಕಳೆಯುತ್ತಿರುವುದು ಶೋಚನೀಯ ಸಂಗತಿ. ಇದನ್ನು ಗಮನದಲ್ಲಿಟ್ಟುಕೊಂಡು ಗ್ರಂಥಾಲಯಕ್ಕೆ ಎಲ್ಲ ವಯೋಮಾನದವರಿಗೂ ಕೂಡ ಸಹಾಯವಾಗುವಂತಹ ಪುಸ್ತಕವನ್ನು ವಿತರಿಸಲಾಗಿದೆ ಎಂದು ತಿಳಿಸಿದರು. ಹಾಗೂ ಸಾರ್ವಜನಿಕರು ಹೆಚ್ಚು ಓದುವುದರ ಮೂಲಕ ಮೊಬೈಲ್ನಿಂದ ದೂರವಿದ್ದು ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಜೊತೆಯಲ್ಲಿ ಜ್ಞಾನ ಸಂಪಾದಿಸಿ ಸಮಾಜದಲ್ಲಿ ಉತ್ತಮ ಜೀವನ ನಡೆಸಲು ಸಹಾಯವಾಗುತ್ತದೆ ಎಂದು ತಿಳಿಸಿದರು.
ಮಾನ್ಯ ಶ್ರೀ ದಿವಂಗತ ಡಿ.ಬಿ. ಇನಾಮದಾರ್ ಅವ್ರದ್ದು ಹವ್ಯಾಸ ಓದೋದಲ್ಲಿ ಎಲ್ಲ ಥರ ಓದ್ತಿದ್ರು. ಬರೀ ರಾಜಕೀಯ ಅಷ್ಟೇ ಸೀಮಿತ ಇರಲಿಲ್ಲ ಅವರು. ಅದಕ್ಕೆ ಅದು ಒಂದು ಯಾವುದಾದ್ರೂ ಹುದ್ದೆ ಇರಲಿ, ಏನು ಅನುಭವ ಇರಲಿ, ಅವ್ರದ್ದು ಅಪಾರ ಇತ್ತು. ಅದು ಒಂದು ಮುಂದಿನ ದೃಷ್ಟಿಕೋನ ಕೂಡ ಇತ್ತು ಅವ್ರಿಗೆ. ಈಗ ಸದ್ಯಕ್ಕೆ ಇವು ನಾವೆಲ್ಲ ಏನು ನೋಡ್ತಾ ಇದ್ದೀವಿ, ಎಲ್ಲರೂ ಹೆಚ್ಚು ಮೊಬೈಲ್ನಲ್ಲಿ ಜಾಸ್ತಿ ವ್ಯಸನ ಹೊಂದಿದ್ದಾರೆ. ಅದಕ್ಕೆ ನಾವು ಒಂದು ಸ್ಮಾಲ್ ಇನಿಷಿಯೇಟಿವ್ ಮಾಡ್ಬೇಕಂತ ಮಾಡಿದ್ದೀವಿ, ಎಸ್ಪೆಷಲಿ ನಮ್ಮ ನೇಗ್ನಾಳ್ ಸಣ್ಣ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಹಾಗೂ ಹೈಸ್ಕೂಲ್ ಮಕ್ಕಳಿಗೆ. ಇದು ಎಲ್ಲ ಥರ, ಮಾಂತೇಶಣ್ಣ ಅಂದಂಗೆ ಇವು ಎಲ್ಲ ಥರ ಪುಸ್ತಕಗಳದಾವು. ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಒಂದು ಮನೋರಂಜಕವಾಗಿ ಕಲಿಕೆಗಳು, ಆಧ್ಯಾತ್ಮಿಕ ಆಗಲಿ, ಪೌರಾಣಿಕ ಆಗಲಿ, ಆಟೋಬಯೋಗ್ರಫೀಸ್ ಆಗಲಿ, ಯಾರ್ದಾದ್ರು ಒಂದು ಸಂಪೂರ್ಣವಾಗಿ ಒಂದು ಏನು ನಾಲೆಜ್ ಬೇಸ್ ಒಬ್ರು ಚಿಕ್ಕ ಮಕ್ಕಳಿಗೆ, ಮನುಷ್ಯರಿಗೆ ಏನು ಬೇಕು ಅದೆಲ್ಲ ಒಂದು ಪ್ರಯತ್ನ ಮಾಡಿದ್ದೀವಿ. ಇದು ಯಾರಿಗೂ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ನಾವು ಪುಸ್ತಕ ತಗೊಂಡ್ ಬಾ ಅಂತ. ನಾವೇ ಹೋಗಿ ಯಾವ್ದು ಯಾವ ಏಜ್ ಗ್ರೂಪಿಗೆ ಯಾವ್ದು ಹೆಚ್ಚು ಅನುಕೂಲ ಆಗ್ತೈತಿ ಆಮೇಲೆ ಅಂತ ಹೇಳಿ ನಾವು ಹ್ಯಾಂಡ್ ಪಿಕ್ ಮಾಡಿ ತೊಗೊಂಡು ಬಂದಿದ್ದೀವಿ ಒಂದು. ಎರಡನೇದು, ಈಗ ಎಲ್ಲರಿಗೂ ಒಂದು ಸ್ವಲ್ಪ ಇಂಗ್ಲೀಷ್ ಮೀಡಿಯಮ್ದು, ಹಿಂಗೆಲ್ಲರೂ ತಮ್ಮ ಮಕ್ಳು ಇಂಗ್ಲೀಷ್ ಮೀಡಿಯಮ್ ಹೆಚ್ಚು ಹೋಗ್ಬೇಕಂತಂದು ಆಸೆ ಇರುತ್ತೆ. ಪ್ರಾಬ್ಲಮ್ ಏನಾಗಕತ್ತೈತಿ, ನಮ್ಮ ಸ್ಕೂಲ್ದಾಗೂ ನೋಡ್ತೀವಿ, ಎಲ್ಲ ಬೇರೆ ಶಾಲೆದಾಗ ನೋಡ್ತೀವಿ, ಇಂಗ್ಲೀಷು ಬರೀ ಬಾಯ್ಹಾಟಾಗಿ ಕಲಿತಾರೆ. ಸುಮ್ಮನೆ ಓದಾಕ ಕೊಟ್ಟರೆ ಅದನ್ನ ಏನಾಗ್ತೈತಿ ತಿಳ್ಕೊಳಕ್ಕೂ ಆಗಲ್ಲ ಹುಡುಗರಿಗೆ.
ಸೊ ಅದಕ್ಕೂ ಒಂದೇನು ಮಾಡ್ಬೋದು, ಬರೀ ಬಾಯ್ಪಾಠ, ಪಾಠದಲ್ಲಿ ಇದ್ದಿದ್ದು ಬಾಯ್ ಹಾರ್ಟ್ ಮಾಡಿ ಓದಿದ್ದು ದೊಡ್ಡ ಮಾರ್ಕ್ಸ್ ತಗೊಂಡ್ರು ಅದಲ್ಲ. ಒಂದು ಏನಾದರೂ ಒಂದು ಭಾಷೆ ಕಲಿಬೇಕಂತಂದ್ರೆ ಎಲ್ಲ ಥರ ಓದಕ್ಕೆ ಬರಬೇಕು ಆ ಭಾಷೆನಲ್ಲಿ ಅಂತ. ಸೊ ಆ ನಿಟ್ಟಿನಲ್ಲಿ ನಾವು ಸಣ್ಣ ಮಕ್ಕಳಿಗೆ ಅಥವಾ ಹುಡುಗರಿಗೆ, ಹುಡುಗಿಯರಿಗೆ ಅವು ಚಿಕ್ಕವಾಗಿ ಸ್ಮಾಲ್ ಸ್ಮಾಲ್ ಸ್ಟೋರೀಸ್ ಏನಿರ್ತಾವಲ್ಲ, ಇಂಗ್ಲೀಷ್ದಾಗಲಿ ಕನ್ನಡದಾಗಲಿ, ಅವನ್ನೆಲ್ಲ ಒಂದು ಚೆಂದಾಗಿ ಓದಕ್ಕೆ ಆಗ್ಬೇಕಂತ ಹೇಳಿ ಒಂದು ಪ್ರಯತ್ನ ವಿಚಾರ ಇಟ್ಟುಕೊಂಡು ನಾವು ಆ ಥರ ಪುಸ್ತಕ ಎಲ್ಲ ತಗೊಂಡಿದ್ದೀವಿ. ಒಂದನೇದು, ಇವು ಎಲ್ಲ ನಾನು ಸುಧಾ ಅಥವಾ ನೀವೆಲ್ಲರೂ ಪಂಚಾಯತ್ ಮೆಂಬರ್ಸು ಕೂಡ ನಿಮ್ಮ ನಿಮ್ಮ ವಾರ್ಡ್ನಲ್ಲಿ ಪ್ರೋತ್ಸಾಹ ಕೊಡಬೇಕಾಗುತ್ತೆ ಹುಡುಗರಿಗೆ, ಹೋಗಿ ಮೆಂಬರ್ಶಿಪ್ ತಗೋರಿ, ಓದ್ರಿ ಅಲ್ಲಿ ಅಂತೇಳಿ. ಆಮೇಲೆ ಪಾಲಕರಾಗಲಿ ಎಲ್ಲ ಮಾಸ್ತರ್ಗಳಾಗಲಿ ಎಲ್ಲರಿಗೂ ಒಂದು ಪ್ರೋತ್ಸಾಹ ಕೊಡಬೇಕಾಗುತ್ತೆ. ಯಾಕಂದ್ರೆ ಸುಮ್ಮನೆ ಹೋಗಿ ಓದಂತಂದ್ರೆ ಯಾರು ಜವಾಬ್ದಾರಿಲೇ ಓದೋದಿಲ್ಲ ಸ್ವಾಭಾವಿಕ. ಒಂದು ಏನಾದ್ರು ಸ್ಮಾಲ್ ರೀಡಿಂಗ್ ಕಾರ್ನರ್ ಇಟ್ಕೊಂಡು ಅಥವಾ ಎಲ್ಲರೂ ಒಂದು ಸ್ಮಾಲ್ ರೀಡಿಂಗ್ ಪ್ರೊಸೀಜರ್ಸ್ ಇಟ್ಕೊಂಡು ಹೇಗೆ ಒಂದು ಡಿಸ್ಕಷನ್ ಮುಖಾಂತರ ಮಾಡಬೇಕಾಗುತ್ತೆ. ಸೊ ಅದು ಮುಂದೆ ನಂದು ಇದೆ, ಶಾಲೆ ಇಟ್ಕೊಂಡು ಮಾಡಬೇಕಂತ. ಇದು ಮೊದಲೇ ಪ್ರಯತ್ನ. ಅದ್ರ ಜೊತೆಗೆ ನಾನು ಕೂಡ ಈಗ ಲೈಬ್ರರಿ ಮೆಂಬರ್ ಆಗ್ತೀನಿ. ಇಲ್ಲಿಂದನ ನಾನು ಕೂಡ, ಯಾಕಂದ್ರೆ ಮನೆಗೆ ತರ್ತಿದ್ವಿ, ಓದ್ತಿದ್ವಿ, ಕಪಾಟ್ದಾಗ ಇಟ್ಬಿಡ್ತಿದ್ವಿ ನಾವು. ಹುಡುಗರು ಓದ್ತಿದ್ವು, ಕಪಾಟ್ದಾಗ ಇಡ್ತಿದ್ವಿ, ಮುಂದೆ ಹೆಚ್ಚು ಯಾರು ಉಪಯೋಗ ಆಗ್ತಿರ್ಲಿಲ್ಲ. ಅದಕ್ಕೆ ನಾನು ಸ್ವತಃ ಏನು ವಿಚಾರ ಮಾಡಾಕತ್ತೀನಿ, ನನಗೂ ಪಾರ್ಟ್ಲಿ ನನ್ನ ಮಕ್ಕಳಿಗೂ ಸುಧಾ ಏನು ತರೋದೈತಿ ಪುಸ್ತಕ ನಾ ಇಲ್ಲಿ ಗ್ರಂಥಾಲಯಕ್ಕೆ ತಂದು ಕೊಡ್ತೀನಿ. ನಾವು ಗ್ರಂಥಾಲಯಕ್ಕೆ ತಂದು ಕೊಡ್ತೀನಿ, ಅವರು ಒಯ್ತೇನೆ ನಾನು ಮೆಂಬರ್ಶಿಪ್ ಆಗಿ ಮಾಡ್ಕೊಂಡು ಓದ್ತೀವಿ. ಒಂದು ಸರ್ತಿ ಓದ್ತಾರೆ, ಎರಡು ಸರ್ತಿ ಓದ್ತಾರೆ, ಓದ್ ವಾಪಸ್ ತಂದು ಕೊಡ್ತೀವಿ. ಮುಂದೆ ಉಪಯೋಗ ಆಗ್ತದೆ ಎಲ್ಲರಿಗೂ, ಅವ್ರಿಗೆ ಅಷ್ಟೇ ಸೀಮಿತ, ನನ್ನ ಮಕ್ಳಿಗೆ ಸೀಮಿತ ಅಷ್ಟೇ ಇರೋದಿಲ್ಲ ಅಂತೇಳಿ. ಅದಕ್ಕೆ ಇದೊಂದು ಸಣ್ಣದ ನಮ್ದು ಶ್ರೀ ಡಿ.ಬಿ. ಇನಾಮದಾರ್ ಫೌಂಡೇಶನ್ ಮುಖಾಂತರ ಒಂದು ಸಣ್ಣ ಕಾಣಿಕೆ. ಇದು ಬರೇ ಪುಸ್ತಕ ಕಪಾಟ್ನಲ್ಲಿ ಇಡಬಾರ್ದು ಅಂತ ನನ್ನ ವಿನಂತಿ. ಸುಮ್ಮನೆ ಕ್ಲೀನ್ ಮಾಡೋದಲ್ಲಷ್ಟೇ ಜಾಡಿಸಿ ಇಡಬಾರ್ದು. ಇದು ನೀವೆಲ್ಲ ಪ್ರೋತ್ಸಾಹ ಮಾಡಬೇಕು. ನಾನು ಇದು ಬಿ.ಡಿ. ಇನಾಮದಾರ್ ಸ್ಕೂಲ್ನಲ್ಲಿ ಇವು ಎಲ್ಲರಿಗೂ ಮೆಂಬರ್ಶಿಪ್ ಮಾಡಿಕೊಂಡು ಒಂದು ವೀಕ್ಲಿ ಒನ್ಸ್ ಬರೋದಂತರ ಎಲ್ಲ ಮಾಡ್ಕೊತೀವಿ. ಇದು ಎಸ್ಪೆಷಲಿ ಫಾರ್ ಈಗ ನಾವು ಎಲ್ಲರೂ ನಮ್ಮ ಮಕ್ಕಳು ಒಳ್ಳೇದಾಗಲಿ, ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಓದಲಿ ಅಂತ ಏನು ಆಸೆ ಇರ್ತದೆ, ಅದೇ ನನ್ನ ಮಕ್ಳಿಗೆ ಏನು ಆಸೆ ಇಟ್ಕೋತೀನಿ ಅದೇ ಸುಧಾ ನನ್ನ ನೇಗಿನಹಾಳ ಹುಡುಗರಿಗೂ ಆಸೆ ಇಟ್ಕೋತೀನಿ ಅಂತ ಕೇಳ್ತಾ ನನ್ನೊಂದು ಎರಡು ಮಾತು.
ಈ ಸಂದರ್ಭದಲ್ಲಿ ನೇಗಿನಹಾಳ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.